ನಮಸ್ಕಾರ ಸ್ನೇಹಿತರೆ, Bhakthi Vaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಗಣೇಶನನ್ನ ಬ್ರಹ್ಮಚಾರಿ ಎಂದು ಯಾರೆಲ್ಲ ಅಂದ್ಕೊಂಡಿದ್ದೀರೋ ಅದು ತಪ್ಪು. ಯಾಕೆಂದರೆ ಗಣೇಶನಿಗೆ ವಿವಾಹವಾಗಿದೆ, ಅದು ಸಿದ್ಧಿ ಮತ್ತು ಬುದ್ಧಿಯೊಂದಿಗೆ ಗಣೇಶನ ವಿವಾಹವಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಕಥೆಯ ಗಣೇಶನ ಪುರಾಣವನ್ನು ಆಧರಿಸಿದೆ ಮತ್ತು ಗಣೇಶನು ಸಿದ್ಧಿ ಮತ್ತು ಬುದ್ಧಿಯನ್ನು ಮದುವೆಯಾಗುತ್ತಾನೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಕಥೆಯ ಭಾಗವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗಂ ಗಣಪತಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಒಂದು ಕತೆ ಗಣೇಶನು ಸಿದ್ಧಿ ಮತ್ತು ಬುದ್ಧಿಯನ್ನು ಮದುವೆಯಾಗಿರುವುದರ ಬಗ್ಗೆ ಆಗಿರುತ್ತೆ. ಹಾಗೆ ಈ ಒಂದು ಪೌರಾಣಿಕ ಕಥೆಯು ಭಗವಾನ್ ಗಣೇಶನು ತನ್ನ ಇಬ್ಬರು ಪತ್ನಿಯರಾದ ಸಿದ್ಧಿ ಮತ್ತು ಬುದ್ಧಿ ಅವರ ಬಗ್ಗೆ ಆಗಿರುತ್ತೆ. ಅಂದರೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಬುದ್ಧಿ. ಈ ಒಂದು ಕಥೆಯಲ್ಲಿ ಹಲವು ಮಾರ್ಪಾಡುಗಳಿದೆ ಅಂತಲೇ ಹೇಳ್ಬೋದು. ಕೆಲವು ಪೌರಾಣಿಕ ಕಥೆಗಳು ಗಣಪತಿಯು ಪ್ರಜಾಪತಿ ವಿಶ್ವರೂಪನ ಮಗಳು ಸಿದ್ಧಿ ಮತ್ತು ರಿದ್ಧಿಯನ್ನು ವಿವಾಹವಾದರು ಎಂದು ಹೇಳಲಾಗುತ್ತದೆ. ಆದಾಗ್ಯೂ ಈ ಒಂದು ಕಥೆಯಲ್ಲಿ ಗಣೇಶನ ಪುರಾಣವನ್ನು ಆಧರಿಸಿದೆ ಮತ್ತು ಗಣೇಶನು ಸಿದ್ಧಿ ಮತ್ತು ಬುದ್ಧಿಯನ್ನು ಮದುವೆಯಾಗಿ ಹಿಂದೂ ಪುರಾಣಗಳ ಆಧಾರದ ಮೇಲೆ ಬ್ರಹ್ಮದೇವರು ಈ ವಿಶ್ವವನ್ನು ಸೃಷ್ಟಿಸಿದ ಸರ್ವೋಚ್ಚ ದೇವರು ಅಂತಲೇ ಹೇಳ್ಬೋದು. ಹೌದಲ್ವಾ? ಈ ಒಂದು ವಿಶ್ವವನ್ನು ಸೃಷ್ಟಿಸಿದ ದೇವರು ಬಂದು ಬ್ರಹ್ಮದೇವರ ಆಗಿರ್ತಾರೆ. ಬ್ರಹ್ಮದೇವನ ಪತ್ನಿ ಸರಸ್ವತಿಯಾಗಿರ್ತಾರೆ. ಜ್ಞಾನ, ಸಂಗೀತ, ಕಲೆ, ಮಾತು, ಬುದ್ಧಿವಂತಿಕೆ ಮತ್ತು ಕಲಿಕೆಯ ದೇವತೆ ಸರಸ್ವತಿ ಬ್ರಹ್ಮದೇವನ ಪತ್ನಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬ್ರಹ್ಮ ಮತ್ತು ಸರಸ್ವತಿಯರಿಗೆ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಸುಂದರ ಹೆಣ್ಣು ಮಕ್ಕಳಿದ್ದರು. ನೋಡಿದ್ರಲ್ಲ, ಇದರಲ್ಲಿ ಇನ್ನೂ ಒಂದು ತಿಳ್ಕೊಂಡ್ರಿ ಅಂದರೆ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಸುಂದರ ಹೆಣ್ಣು ಮಕ್ಕಳು ಬ್ರಹ್ಮ ಮತ್ತು ಸರಸ್ವತಿಯರಿಗೆ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮದುವೆಯ ವಯಸ್ಸಾದಾಗ ಬ್ರಹ್ಮದೇವರು ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಗಣೇಶನನ್ನು ವರನನ್ನಾಗಿ ಆರಿಸಿದನು. ಅಂದರೆ ಆ ಒಂದು ರಿದ್ಧಿ ಮತ್ತು ಸಿದ್ಧಿ ಅಂತ ಇರ್ತಾರಲ್ಲ, ಬುದ್ಧಿ ಸಿದ್ಧಿ ಅಂತ, ಆ ಇಬ್ಬರು ಹೆಣ್ಣು ಮಕ್ಕಳಿಗೆ ಗಣೇಶನನ್ನ ಮದುವೆಯ ವಯಸ್ಸಾದ ನಂತರ ವರನನ್ನಾಗಿ ಆರ್ ಆರಿಸ್ತಾರೆ. ಹಾಗೆ ಬ್ರಹ್ಮದೇವನಿಗೆ ತನ್ನ ಹೆಣ್ಣು ಮಕ್ಕಳ ಮದುವೆಯ ಬಯಕೆಯ ಬಗ್ಗೆ ತಿಳಿದ ನಂತರ ನಾರದ ಋಷಿ ಕೈಲಾಸಕ್ಕೆ ಹೋಗ್ತಾರೆ. ಅಲ್ಲಿ ಗಣೇಶನನ್ನು ಭೇಟಿಯಾಗಿ ಮದುವೆಯ ಪ್ರಸ್ತಾಪವನ್ನ ಮುಂದೆ ಇಡ್ತಾರೆ. ಗಣೇಶನಿಗೆ ಹೇಳ್ತಾರೆ ನಾರದ ಋಷಿ ನಾರದ ಋಷಿ ಹೋಗ್ಬಿಟ್ಟು ಹೇಳ್ತಾರೆ, ಮದುವೆಯ ಪ್ರಸ್ತಾಪವನ್ನ ಕೂಡ ಮುಂದೆ ಇಡ್ತಾರೆ. ಗಣೇಶನು ಮದುವೆಗೆ ಒಪ್ಪಿಗೆ ನೀಡ್ತಾರೆ. ಹಾಗೆ ನಾರದನು ಇದನ್ನು ಬ್ರಹ್ಮನಿಗೆ ತಿಳಿಸ್ತಾರೆ. ಈ ಈ ಒಂದು ಕತೆ ಗಣೇಶನು ನಾರದನನ್ನ ನಾರದನು ಮಧ್ಯ ಬಂದು ಅಂದರೆ ಬ್ರಹ್ಮ ಬ್ರಹ್ಮನು ಮತ್ತು ಗಣೇಶನನ್ನ ಮದುವೆಗೆ ಒಪ್ಪಿಸಿರುವಂತಹದ್ದು. ಹಾಗೆ ಭಗವಾನ್ ಬ್ರಹ್ಮನು ತಕ್ಷಣವೇ ಕೈಲಾಸ ಪರ್ವತಕ್ಕೆ ಹೋಗಿ ವರನ ದೈವಿಕ ಪೋಷಕರನ್ನು ಭೇಟಿಯಾದನು. ಭಗವಾನ್ shiva ಮತ್ತು ಪಾರ್ವತಿ ದೇವಿಯನ್ನ ಭೇಟಿಯಾಗ್ತಾರೆ. ಅವರು ಸಹ ಪ್ರಸ್ತಾವನೆಗೆ ಒಪ್ಪಿಗೆ ನೀಡಿ ಆಶೀರ್ವಾದವನ್ನು ನೀಡಿದಾಗ ಬ್ರಹ್ಮನು ಗಣೇಶನನ್ನು ಭೇಟಿಯಾಗಿ ತನ್ನ ಹೆಣ್ಣು ಮಕ್ಕಳ ಅದ್ಧೂರಿ ವಿವಾಹವನ್ನ ಔಪಚಾರಿಕವಾಗಿ ಒಪ್ಪಿಸ್ತಾರೆ. ಅಂದರೆ ಈ ಒಂದು ವಿವಾಹವನ್ನ shiva ಮತ್ತು ಪಾರ್ವತಿ ಕೂಡ ಒಪ್ಪಿಗೆ ಅಂದರೆ ಒಪ್ಪಿಗೆ ನೀಡಿ ಅವರು ಆಶೀರ್ವಾದವನ್ನು ನೀಡಿ ಬ್ರಹ್ಮನನ್ನು ಮತ್ತು ಗಣೇಶನನ್ನು ಭೇಟಿಯಾಗಿ ಅದ್ದೂರಿ ವಿವಾಹವನ್ನು ಮಾಡ್ತಾರೆ. ಹಾಗೆ ಭಗವಾನ್ ಗಣೇಶನು ತಕ್ಷಣವೇ ಒಪ್ತಾರೆ. ಹಾಗೆ ಬ್ರಹ್ಮನು ವೈಕುಂಠಕ್ಕೆ ಹೋಗಿ ವಿಷ್ಣು ಮತ್ತು ಅವನ ಪತ್ನಿ lakshmi ದೇವಿಗೆ ತಿಳಿಸ್ತಾರೆ. ದೇವತೆಗಳು, ಸಿದ್ಧರು, ವಿದ್ಯಾಧರರು ಮತ್ತು ಇತರ ಆಕಾಶ ಜೀವಿಗಳೆಲ್ಲರೂ ಪರಮ ಗಣಪತಿಯ ವಿವಾಹದ ವ್ಯವಸ್ಥೆಯನ್ನು ನೋಡಿಕೊಳ್ಳಲು ಧಾವಿಸ್ತಾರೆ. ಹಾಗೆ ಮುಖ್ಯ ವಾಸ್ತುಶಿಲ್ಪಿ ವಿಶ್ವಕರ್ಮ ಅವರು ಉತ್ಸವದ ಉಸ್ತುವಾರಿಯನ್ನು ವಹಿಸಿರ್ತಾರೆ. ಹಾಗೆ ಪ್ರಪಂಚದಾದ್ಯಂತ ಸೊಗಸಾದ ಅಲಂಕಾರಗಳು ಕೂಡ ಕಾಣಿಸಿಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾಮಧೇನು, ಕರ್ಪಗ ವೃಕ್ಷ, ಎಲ್ಲ ನೃತ್ಯ ಹುಡುಗಿಯರು ಮತ್ತು ಭೂಮಿಯ ಮೇಲಿನ ಎಲ್ಲ ಜೀವಿಗಳು ತಮ್ಮ ಸುತ್ತಲಿನ ವೈಭವ ಮತ್ತು ಸಂತೋಷದಲ್ಲಿ ಭಾಗವಹಿಸಿರ್ತಾರೆ. ಭಗವಾನ್ shiva ಮತ್ತು ದೇವಿ ಪಾರ್ವತಿ ತಮ್ಮ ಪುತ್ರ ಗಣೇಶನ ವಿವಾಹ ಸಮಾರಂಭವನ್ನು ಕೈಲಾಸ ಪರ್ವತದಿಂದ ಪಾ ಪ್ರಾರಂಭಿಸ್ತಾರೆ. ಇದಾದ ನಂತರ ನಂದಿದೇವ, ಹನ್ನೆರಡು ಸೂರ್ಯರು, ಹನ್ನೊಂದು ರುದ್ರರು ಮತ್ತು ಇತರ ಅನೇಕ ದೇವತೆಗಳು ಮದುಮಗನ ವಿವಾಹದಲ್ಲಿ ಪಾಲ್ಗೊಂಡಿರ್ತಾರೆ. ಭಗವಾನ್ ವಿಷ್ಣು ಮತ್ತು ಬ್ರಹ್ಮದೇವರು ಎಲ್ಲ ಅತಿಥಿಗಳನ್ನು ಸ್ವಾಗತ ಮಾಡ್ತಾರೆ ಮತ್ತೆ ಅವರನ್ನ ಮದುವೆಯ ಮಂಟಪಕ್ಕೆ ಕರೆದೊಯ್ತಾರೆ. ನಂತರ ಸಭಾಂಗಣವನ್ನು ಹೂವುಗಳು ಮತ್ತು ದೀಪಗಳಿಂದ ಅಲಂಕರಿಸಲಾಗಿರುತ್ತೆ ಮತ್ತು ಅತಿಥಿಗಳು ಸಮಾರಂಭವನ್ನು ಆನಂದಿಸಲು ಕೂತ್ಕೊಂಡಿರ್ತಾರೆ. ಇದಾದ ನಂತರ ಇಂದ್ರಾಣಿ, ಅನಸೂಯ ಮತ್ತು ಇತರರು ವಧುಗಳಾದ ಸಿದ್ಧಿ ಮತ್ತು ಬುದ್ಧಿಗೆ ಮದುವೆಗೆ ಸಿದ್ಧರಾಗಲು ಸಹಾಯವನ್ನು ಮಾಡ್ತಾರೆ. ಹಾಗೆ ವಿದ್ಯಾಧರ ಸಂಗೀತವನ್ನು ಒದಗಿಸಿದರು ಮತ್ತು ಅದು ಮಂತ್ರಗಳ ಪಠಣ ಮತ್ತು ಬಣ್ಣ ಬಣ್ಣದ ಹೂವುಗಳಿಂದ ಗಾಳಿಯನ್ನು ತುಂಬಿರುತ್ತೆ. ಬ್ರಹ್ಮ ಮತ್ತು ಸರಸ್ವತಿ ದೇವಿಯು ತಮ್ಮ ಹೆಣ್ಣು ಮಕ್ಕಳನ್ನು ವೇದಗಳ ಪ್ರಕಾರ ಎಲ್ಲ ಪವಿತ್ರ ವಿಧಿವಿಧಾನಗಳೊಂದಿಗೆ ಗಣೇಶನಿಗೆ ಮದುವೆಯನ್ನು ಮಾಡ್ತಾರೆ. ನೋಡಿದ್ರಲ್ಲ ಗಣೇಶನಿಗೆ ಹೇಗೆಲ್ಲ ಮದುವೆ ತಯಾರಿ ನಡೀತು, ಹಾಗೆ ಹೇಗೆ ಮದುವೆ ಮಾಡ್ತಾರೆ ಅಂತ ನೀವು ತಿಳ್ಕೊಂಡ್ರಿ. ಹಾಗೆ ಸಮಾರಂಭದಲ್ಲಿ ಎಲ್ಲ ಅತಿಥಿಗಳು ಉದ್ರಿಕ್ತ ಹರ್ಷೋದ್ಗಾರಗಳನ್ನು ಮಾಡಿರ್ತಾರೆ. ಮತ್ತು ಗಣೇಶ ಮತ್ತು ಅವರ ಪತ್ನಿಯರಾದ ಸಿದ್ಧಿ ಮತ್ತು ಬುದ್ಧಿಯರಿಂದ ಆಶೀರ್ವಾದವನ್ನು ಪಡೆ ಅಂದರೆ ಸ್ವೀಕರಿಸ್ತಾರೆ. ಹಾಗೆ ಸಿದ್ಧಿ ಮತ್ತು ಬುದ್ಧಿಯೊಂದಿಗೆ ಗಣೇಶನ ಈ ಒಂದು ಅಸಾಧಾರಣ ವಿವಾಹವು ಮದುವೆಯಲ್ಲಿ ಭಾಗವಹಿಸಿರುವ ಎಲ್ಲ ಭಕ್ತರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ನೋಡಿದ್ರಲ್ಲ ಗಣೇಶನ ಮದುವೆ ಹೇಗಾಯಿತು. ಗಣೇಶ ಬ್ರಹ್ಮಚಾರಿಯಾಗಿರ್ತಾರೆ, ಆದರೆ ಬ್ರಹ್ಮಚಾರಿ ಅಂತ ತಿಳ್ಕೊಂಡಿರೋರೆಲ್ಲನೂ ಈ ಒಂದು ಕಥೆಯ ಭಾಗವನ್ನು ಕೂಡ ತಿಳ್ಕೊಳ್ಳಿ. ಗಣೇಶನಿಗೆ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಹೆಂಡಿ ಹೆಂಡತಿಯರಿದ್ದಾರೆ, ಅಂದರೆ ಅವರಿಗೆ ವಿವಾಹವಾಗುತ್ತೆ ಇವರಿಬ್ಬರ ಜೊತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋಕ್ಕೆ ಚಾ ವಿಡಿಯೋವನ್ನು ವೀಕ್ಷಿಸಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.